ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಚಿತ್ತ ನಕ್ಷತ್ರದ ಬಗ್ಗೆ ಈ 2025 ಹೊಸ ಇಸ್ವಿಯಲ್ಲಿ ಬರುವ ಅವರಿಗೆ ಆಗುವಂತಹ ಶುಭಾನುಶುಭ ಫಲಿತಗಳೇನು, ಅವರಿಗೆ ಬರುವಂತಹ ಯೋಗಗಳೇನು, ಅವರ ಗುಣ ಸ್ವಭಾವವು ಯಾವ ತರ ಇರುತ್ತೆ, ಮತ್ತೆ ಅವರು ಮಾಡ್ಕೊಳ್ಬೇಕಾಗಿರುವಂತಹ ಪರಿಹಾರಗಳು ಏನು ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಚಿತ್ತ ನಕ್ಷತ್ರಕ್ಕೆ ನಕ್ಷತ್ರಾಧಿಪತಿ ಕುಜ ಆಗಿರ್ತಾನೆ, ಅಧಿದೇವತೆ ಬಂದು ವಿಶ್ವಕರ್ಮ ಆಗಿರ್ತಾನೆ. 1 2 ಪಾದಗಳು ಕನ್ಯಾ ರಾಶಿಗೆ ಸೇರುತ್ತೆ. ಕನ್ಯಾ ರಾಶಿನ ಬುಧ ಪಾಲನೆ ಮಾಡ್ತಾ ಇರ್ತಾನೆ. ಇನ್ನ 3 4ನೇ ಪಾದಗಳು ತುಲಾ ರಾಶಿಗೆ ಸೇರುತ್ತೆ. ಈ ತುಲಾ ರಾಶಿನ ಶುಕ್ರ ಅಧಿಪತಿಯಾಗಿರ್ತಾನೆ. ಇನ್ನ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳ ಗುಣ ಸ್ವಭಾವವು ಯಾವ ತರ ಇರುತ್ತೆ ಅಂದ್ರೆ, ಇವರಿಗೆ ತುಂಬಾ ತಿಳುವಳಿಕೆ, ಜ್ಞಾನ ಮತ್ತು ಸಾಮರ್ಥ್ಯ, ಸಮಯ ಪ್ರಜ್ಞೆ ತುಂಬಾ ಚೆನ್ನಾಗಿರುತ್ತೆ. ಇವರು ಮಾಡುವಂತಹ ಯೋಚನೆಗಳಾಗಿರ್ಬೋದು, ಇವರು ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಉತ್ತಮ ಮಟ್ಟದಲ್ಲಿ ಫಲ ಕೊಡುತ್ತೆ. ತುಂಬಾ ಯೋಚಿಸಿ ನಿರ್ಧಾರಗಳನ್ನು ತಗೊಂಡು ಅದನ್ನ ಆಚರಣೆ ಮಾಡ್ತಾರೆ. ಆ ಕಾರಣದಿಂದ ಈ ಚಿತ್ತಾ ನಕ್ಷತ್ರದವರು ತುಂಬಾ ಜಾಣವಂತರು ಮತ್ತು ಮೈನ್ ಕ್ವಾಲಿಟಿ ಏನಂದ್ರೆ, ಇವರು ತಮ್ಮ ತಿಳುವಳಿಕೆಯಿಂದ ಬೇರೆ ಅವ್ರ ಹತ್ರ ಈಸಿಯಾಗಿ ಕೆಲಸ ಮಾಡಿಸ್ಕೊಳ್ತಾರೆ. ಅವ್ರಿಗೆ ಯಾವ ಕೆಲಸ ವಹಿಸ್ಬೇಕು, ಏನಾದ್ರೂ ದೋಷ ಇದೆಯಾ ಅಂದ್ರೆ 1 ಮತ್ತು 2ನೇ ಪಾದದಲ್ಲಿ ಜನಿಸಿರಂತ ಅವರಿಗೆ ಸ್ವಲ್ಪ ಪಿತೃಗಳಿಗೆ ಅಂದ್ರೆ ಮಾತಾ ಇಲ್ಲ ಪಿತಾ, ತಂದೆ ತಾಯಿಗೆ ಸ್ವಲ್ಪ ದೋಷ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ 21 ದಿನಗಳಲ್ಲಿ ಇಲ್ಲ 3 ತಿಂಗಳ ಒಳಗಡೆ ಸ್ವಲ್ಪ ನಕ್ಷತ್ರ ಶಾಂತಿ ಮಾಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ಅಂದ್ರೆ ತೊಂದರೆ ಅಂದ್ರೆ ತಾಯಿ ತಂದೆ ಆರೋಗ್ಯದಲ್ಲಿ ಏರುಪೇರುಗಳಾಗುವುದು, ಆರೋಗ್ಯ ಆ ತರ ಅಂತಹ ಸಮಸ್ಯೆಗಳಿರುವ ಕಾರಣದಿಂದ ಇವರು ನಕ್ಷತ್ರ ಶಾಂತಿ ಮಾಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನ ಮೊದಲನೇ ಮತ್ತು ಎರಡನೇ ಪಾದಗಳಲ್ಲಿ ಜನಿಸುವಂತವರು ಕನ್ಯಾ ರಾಶಿಗೆ ಸೇರುತ್ತಾರೆ ಅಂತ ಹೇಳಿದಿನಲ್ವಾ. ಇವರು ತುಂಬಾ ಜೋರಾಗಿ ಮಾತಾಡ್ತಾರೆ, ಅಗ್ರೆಸಿವ್ ಆಗಿ ಮಾತಾಡ್ತಾರೆ. ಯಾವ್ದಾದ್ರೂ ತಮ್ಮ ಅಭಿಪ್ರಾಯವನ್ನ, ತಮ್ಮ ಅನಿಸಿಕೆಯನ್ನ ಹೇಳ್ಬೇಕು, ಇಲ್ಲ ಯಾವ್ದ್ರ ಮೇಲಾದ್ರೂ ಕ್ವಶನ್ ಮಾಡ್ಬೇಕು, ಪ್ರಶ್ನಿಸ್ಬೇಕು ಅಂದ್ರೆ ತುಂಬಾ ಗಟ್ಟಿಯಾಗಿ ಸೌಂಡ್ ಮಾಡ್ತಾರೆ.
ಸೊ ಅಂತಹ ಲಕ್ಷಣ ಇವರದಾಗಿರುತ್ತೆ. ಯೋಚನೆ ಶಕ್ತಿ ತುಂಬಾ ಜಾಸ್ತಿ ಇರುತ್ತೆ. ಯಾವುದು ಸುಮ್ಮನೆ ಮಾತಾಡಲ್ಲ, ತುಂಬಾ ಯೋಚನೆ ಮಾಡಿ ಮಾತಾಡ್ತಾರೆ. ಇವರ ಮಾತಿಗೆ ಒಂದು ವೆಯ್ಟ್ ಅನ್ನೋದಿರುತ್ತೆ. ಆ ಕಾರಣದಿಂದ ಇವರ ಮಾತಾಡುವಂತಹ ಮಾತುಗಳನ್ನ ನಾವು ಸುಲಭವಾಗಿ ಈಸಿಯಾಗಿ ತೆಗೆಯೋಂಗಿಲ್ಲ, ತೆಗೆದಾಕೋಂಗಿಲ್ಲ. ಸುಮ್ಮ ಯೋಚನೆ ಮಾಡಿ ಮಾತಾಡ್ತಾರೆ. ಆ ಮಾತಿಗೆ ಒಂದು ಅರ್ಥ ಇರುತ್ತೆ. ಆರಂಭ ದಿನಗಳಲ್ಲಿ ನೋಡಿದ್ರೆ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಅವಾಂತರಗಳು ಉಂಟಾದರೂ, ಪ್ರಾಥಮಿಕ ಶಿಕ್ಷಣ, ಪ್ರಾಥಮಿಕ ವಿದ್ಯಾದಶೆಯಲ್ಲಿ ಸ್ವಲ್ಪ ಅವಾಂತರಗಳು ಉಂಟಾದರೂ ಇವರಿಗೆ ಮುಂದಿನ ವರ್ಷಗಳು ಅಂದ್ರೆ ಉನ್ನತ ವಿದ್ಯಾವಕಾಶಗಳನ್ನು ಇವ್ರನ್ನ ಹುಡುಕುತ್ತಾ ಬರುತ್ತೆ. ರಿಲೇಟೆಡ್ ರಿಯಲ್ ಎಸ್ಟೇಟ್ ಅಂತಂದ್ರೆ ಭೂಮಿ ಕೊಂಡ್ಕೊಳ್ತಾರೆ, ಲಾಭ ಬಂದ ಮೇಲೆ ಮಾರ್ಬಿಡ್ತಾರೆ, ಮತ್ತೆ ಕೊಂಡ್ಕೊಳ್ತಾರೆ, ಮತ್ತೆ ಮಾರ್ತಾರೆ. ಈ ತರ ಭೂಮಿಗೆ ಸಂಬಂಧಪಟ್ಟಿರುವಂತಹ ಆದಾಯವನ್ನು ಪಡೆಯಲು, ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಿ ಯಶಸ್ಸನ್ನು ಕಾಣಲು ಈ ಚಿತ್ತಾ ನಕ್ಷತ್ರದವರಿಗೆ ಅನುಕೂಲವಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದು ಭೂತತ್ವ ರಾಶಿಯಾಗಿರುತ್ತೆ. ಈ 1 2 ಪಾದಗಳು ಕನ್ಯಾ ರಾಶಿ ಭೂತತ್ವ ರಾಶಿ, ಬುಧ ಅಧಿಪತಿ ಆಗಿರುವುದರಿಂದ ಭೂತತ್ವ ರಾಶಿ ಆಗಿರುತ್ತೆ. ಆ ಕಾರಣದಿಂದ ಇವರಿಗೆ ಭೂಮಿಗೆ ಸಂಬಂಧಪಟ್ಟಿರುವ ವ್ಯವಹಾರಗಳಲ್ಲಿ ಲಾಭವನ್ನು ನೋಡ್ತಾರೆ ಮತ್ತು ನಷ್ಟವನ್ನು ನೋಡ್ತಾರೆ. ಅಂತಹ ಈ ಲಾಭ ನಷ್ಟಗಳು ಸಮತುಲ್ಯದಲ್ಲಿ ಕಾಣ್ತಾ ಇರ್ತಾರೆ ಈ ಅಂತ ಹೇಳ್ಬೋದು. ಇನ್ನ ಇವರಿಗೆ ಈ ಕುತ್ತಿಗೆಗೆ ಸಂಬಂಧಪಟ್ಟಿರುವಂತಹ ಸ್ವಲ್ಪ ಅನಾರೋಗ್ಯಗಳು ಕಾಣ್ತಾ ಬರ್ತಾ ಇರುತ್ತೆ. ಮತ್ತೆ ಈ ಸ್ಪೈನಲ್ ಕಾರ್ಡ್ ಸಂಬಂಧಪಟ್ಟಿರುವಂತಹ ಪೇಯ್ನ್, ಸ್ಪೈನಲ್ ಕಾರ್ಡ್ ಸೊಂಟ ನೋವು, ಇಲ್ಲ ಜಾಸ್ತಿ ಹೊತ್ತು ಕುತ್ಕೊಂಡು ಕೆಲಸ ಮಾಡೋದು, ಇಲ್ಲ ಜಾಸ್ತಿ ಹೊತ್ತು ಡ್ರೈವಿಂಗ್ ಮಾಡೋದು, ಆ ಕಾರಣದಿಂದ ಈ ಕತ್ತಿಗೆ ಸಂಬಂಧಪಟ್ಟು ಮತ್ತು ಇವರಿಗೆ ಅವಾಗವಾಗ ಕಾಣಿಸ್ಕೊಳ್ತಾ ಇರುತ್ತೆ. ಇವರು ಒಂದೇ ತರ ಅಲ್ಲ, ಯಾವ ತರ ವಿದ್ಯೆನಾದ್ರೂ ಅಭ್ಯಾಸನೆ ಮಾಡಿದ್ರು ಅದರಲ್ಲಿ ಮುಂದೆ ಬರುವಂತಹ ಯೋಗ, ಅದು ಅದರಲ್ಲಿ ಮುಂದೆ ಬರುವಂತಹ ಈ ವಿಶೇಷವಾದಂತಹ ಪ್ರತಿಭೆ ಇವರಲ್ಲಿರುತ್ತೆ. ಈಗ ನೋಡಿ, ಯಾವುದೇ ವಿದ್ಯೆ ತಗೊಳ್ಳಿ, ಎಲ್ಲಾ ವಿದ್ಯೆನೂ ಕಲಿತಾರೆ. ಈಗ ಪರ್ಟಿಕ್ಯುಲರ್ ಒಂದೊಂದು ನಕ್ಷತ್ರಕ್ಕೆ ಇಂತಹ ವಿದ್ಯೆ ಮಾತ್ರ ಅನುಕೂಲ ಆಗಿರುತ್ತೆ ಅಂತ. ಬಟ್ ಈ 1ನೇ ಮತ್ತು 2ನೇ ಪಾದದಲ್ಲಿ ಜನಿಸಿದವರು ಎಂತಹ ವಿದ್ಯೆ ಆದ್ರೂ ಕಲಿತಾರೆ, ಎಂತಹ ವಿದ್ಯೆಯಲ್ಲಾದ್ರೂ ಇವರು ಪ್ರಾವೀಣ್ಯರಾಗ್ತಾರೆ. ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಮೊದಲನೇ ಪಾದದಲ್ಲಿ ಜನಿಸುವಂತವರು ಒಳ್ಳೆ ಅಡ್ಮಿನಿಸ್ಟ್ರೇಷನ್, ವ್ಯವಹಾರ ಮಾಡೋದ್ರಲ್ಲಿ, ವ್ಯವಹಾರಕ್ಕೆ ಸಂಬಂಧಪಟ್ಟಿರುವಂತಹ ಬೇರೆ ಬೇರೆ ವ್ಯಕ್ತಿಗಳ ಮುಖಾಂತರ ತಮ್ಮ ಕೆಲಸವನ್ನು ಮಾಡಿಸಿಕೊಳ್ಳಲು ಅಡ್ಮಿನಿಸ್ಟ್ರೇಷನ್ ರಂಗದಲ್ಲಿ ಅತ್ಯುತ್ತಮ ಸ್ಥಾನವನ್ನು, ಲಾಭವನ್ನು ಪಡಿತಾರೆ. ಮೂರನೇ ಪಾದಕ್ಕೆ ಸಂಬಂಧಪಟ್ಟಿರುವಂತವರು ಒಂದು ಲಕ್ಸುರಿಯಸ್ ಲೈಫ್ ಲೀಡ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅದು ಇವತ್ತು ಬಂದಿರುವಂತಹ ಆದಾಯ ಖರ್ಚಾಗ್ಬಿಡ್ಲಿ, ಭಾರಿ ಪಾರ್ಟಿ, ಈವೆಂಟ್ಸ್, ತುಂಬಾ ಲಕ್ಸುರಿಯಸ್ ಆಗಿರ್ತಾರೆ.
ತುಂಬಾ ಚೆನ್ನಾಗಿ ಸುಂದರವಾಗಿ ಕಾಣಬೇಕು ಅನ್ನುವಂತಹ ಉದ್ದೇಶದಿಂದ ಈ ಚಿತ್ತಾ ನಕ್ಷತ್ರದವರು ತಮ್ಮ ಹೊರಗಡೆ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಶ್ರದ್ಧೆ ವಹಿಸ್ತಾರೆ. ಅದಕ್ಕಾಗಿ ತುಂಬಾ ಅದ್ರ ಮೇಲೆ ಆಸಕ್ತಿಯನ್ನ ಹೊಂದ್ಕೊಂಡಿರ್ತಾರೆ. ಇನ್ನ ನಾಲ್ಕನೇ ಪಾದದಲ್ಲಿ ಚಿತ್ತಾ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಜನಿಸುವಂತಹ ಜಾತಕರಿಗೆ ಸ್ವಲ್ಪ ಗುಟ್ಟಾಗಿ ತಮ್ಮ ವ್ಯವಹಾರಗಳನ್ನು ಮಾಡ್ತಾ ಇರ್ತಾರೆ. ತಮ್ಮ ಸಮಸ್ಯೆಗಳಾಗಿರ್ಲಿ, ತಮ್ಮ ನಿರ್ಧಾರಗಳಾಗಿರ್ಲಿ ಓಪನ್ ಆಗಿ ಹೊರಗಡೆ ಬಿಡೋಕೆ ಇಲ್ಲ ಸೀಕ್ರೆಟ್ಸ್ನ ಹೊರಗಡೆ ಬಿಟ್ಕೊಡೋಕೆ ಇವರು ಇಷ್ಟಪಡಲ್ಲ. ಒಬ್ಬಂಟಿಯಾಗಿ ಯೋಚನೆ ಮಾಡೋಕೆ, ಒಬ್ಬಂಟಿಯಾಗಿರೋಕೆ, ಒಬ್ಬಂಟಿಯಾಗಿ ಸ್ವತಂತ್ರವಾಗಿ ವ್ಯವಹಾರ ಮಾಡೋಕೆ ಇಷ್ಟಪಡ್ತಾರೆ. ಯಾರ ಸಹಾಯ ಸಹಕಾರಗಳನ್ನು ಇವರು ತಗೊಳ್ಳಲು ಇಷ್ಟಪಡಲ್ಲ. ಮತ್ತೆ ತಮ್ಮ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳನ್ನೋದು ಇರ್ತಾ ಇರುತ್ತೆ. ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ ಈ ಚಿತ್ತ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಅದು ಹುಟ್ಟಿರುವಂತಹ ಜಾತಕರಿಗೆ. ಇನ್ನ ಈ ನಕ್ಷತ್ರದ ದಿನ ಏನ್ ಮಾಡ್ಬೇಕು, ಯಾವ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ರೆ, ಈ ಹೆಲ್ತ್ಗೆ ಸಂಬಂಧಪಟ್ಟಿರೋ ಯಾವ್ದಾದ್ರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕು, ಬೇಗ ಗುಣಮುಖ ಆಗ್ಬೇಕು, ಬೇಗ ಆ ಅನಾರೋಗ್ಯ ಸಮಸ್ಯೆದಿಂದ ಹೊರಬರ್ಬೇಕು ಅಂದ್ರೆ ಟ್ರೀಟ್ಮೆಂಟ್ ಇಲ್ಲ ಚಿಕಿತ್ಸೆಯನ್ನ ಸ್ಟಾರ್ಟ್ ಮಾಡೋದು ಈ ನಕ್ಷತ್ರ ದಿನ ಅತ್ಯುತ್ತಮವಾಗಿರುತ್ತೆ. ಇನ್ನ ನಿಮ್ಗೆ ಏನಾದ್ರೂ ಬಿಸ್ನೆಸ್ನ ವಿಸ್ತರಣೆ ಮಾಡ್ಬೇಕು, ಇನ್ನ ಅದರಲ್ಲಿ ಜಾಸ್ತಿ ಹೂಡಿಕೆ ಹಾಕಿ ಜಾಸ್ತಿ ಯಂತ್ರಗಳು ಹಾಕ್ಬಿಟ್ಟು ಜಾಸ್ತಿ ಮ್ಯಾನ್ ಪವರ್ನ ನಿಮ್ಮ ಇರುವಂತಹ ವಿಸ್ತರಣೆ ಮಾಡೋದಕ್ಕೆ, ತುಂಬಾ ದೊಡ್ಡ ಮಟ್ಟದಲ್ಲಿ ನಿಮ್ಮ ವ್ಯಾಪಾರ ವಿಸ್ತರಣೆ ಮಾಡೋದಕ್ಕೆ ಈ ನಕ್ಷತ್ರ ಅನುಕೂಲವಾಗಿರುತ್ತೆ. ಮತ್ತೆ ಹೊಸ ಬಟ್ಟೆ ಏನಾದ್ರೂ ತಗೊಂಡು ಹೊಸ ಉಡುಪುಗಳು ಧರಿಸೋದಕ್ಕೆ ಚಿತ್ತಾ ನಕ್ಷತ್ರ ತುಂಬಾ ಅನುಕೂಲವಾಗಿರುತ್ತೆ. ಆದ್ರೆ ಮದುವೆಯಂತಹ ಶುಭ ಕಾರ್ಯಗಳು ಮಾಡುವುದಕ್ಕೆ ಈ ಚಿತ್ತಾ ನಕ್ಷತ್ರವು ಅಷ್ಟೊಂದು ಅನುಕೂಲವಾಗಿರೋಲ್ಲ. ಇನ್ನ ಈ ಚಿತ್ತಾ ನಕ್ಷತ್ರದವರು ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು ಮಾಡುವಾಗ ತುಂಬಾ ಹುಷಾರಾಗಿ ಮಾಡಬೇಕು, ನೋಡ್ಕೊಂಡು ಮಾಡ್ಬೇಕು. ಯಾಕಂದ್ರೆ ಮೋಸ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಆ ಕಾರಣದಿಂದ ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು, ಭೂಮಿಗೆ ಸಂಬಂಧಪಟ್ಟಿರುವಂತಹ ಮಾರಾಟಗಳು ಮಾಡುವಾಗ ಹುಷಾರಾಗಿ ಮಾಡ್ಬೇಕು. ಅದರಲ್ಲೂ ಪಾರ್ಟ್ನರ್ಶಿಪ್ ಮಾಡುವಾಗ ತುಂಬಾ ಹುಷಾರಾಗಿ ಮಾಡ್ಬೇಕಾಗುತ್ತೆ. ಇನ್ನ ಈ 2025ರಲ್ಲಿ ನೋಡ್ಕೊಂಡ್ರೆ ಇವರಿಗೆ ಇರುವಂತಹ ಈ ಉದ್ಯೋಗಕ್ಕೆ, ವೃತ್ತಿ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳು ತುಂಬಾ ಅದ್ಭುತವಾಗಿರುತ್ತೆ. ಮತ್ತೆ ಇವರು ಮಾಡುವಂತಹ ಉದ್ಯೋಗ ಸ್ಥಾನ, ಉದ್ಯೋಗ ಸ್ಥಿತಿ ಬಂದು ಮತ್ತೊಂದು ದಶೆಗೆ ಸೇರುತ್ತೆ, ಅಷ್ಟೊಂದು ಅದ್ಭುತವಾಗಿರುತ್ತೆ. ಹೊಸ ಅವಕಾಶಗಳು, ಉದ್ಯೋಗ ಅವಕಾಶಗಳು, ಆಪರ್ಚುನಿಟೀಸ್ ಅನ್ನೋದು ಇವರನ್ನ ಹುಡುಕುತ್ತಾ ಬರುತ್ತೆ. ಮತ್ತೆ ನೀವು ಉದ್ಯೋಗದಲ್ಲಿ ಏನಾದ್ರೂ ಮುಂದಕ್ಕೆ ಹೋಗ್ಬೇಕು, ಒಳ್ಳೆ ಹುದ್ದೆ ಪ್ರಮೋಷನ್ ಸಿಗ್ಬೇಕು, ಆ ತರ ಏನಾದ್ರೂ ಯೋಚನೆಗಳಿದ್ರೆ ಈ ವರ್ಷವು ನಿಮಗೆ ತುಂಬಾ ಅವಕಾಶಗಳು ಹುಡುಕುತ್ತಾ ಬರುತ್ತೆ. ಈ ವರ್ಷದ ಮಧ್ಯದಲ್ಲಿ ಈ 2025 ವರ್ಷದಲ್ಲಿ ನಿಮಗೆ ಉದ್ಯೋಗ ಚೇಂಜ್ ಆಗುವಂತಹ, ಬದಲಾವಣೆಗಳಾಗುವಂತಹ ಸಾಧ್ಯತೆ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ಮತ್ತೆ ನೀವು ಈ ವರ್ಷ ಅಂತಹ ಉದ್ಯೋಗದಲ್ಲಿ ಮಾಡಬೇಕು, ಪರ್ಟಿಕ್ಯುಲರ್ ಕಂಪನಿಯಲ್ಲಿ ಮಾಡಬೇಕು, ಪರ್ಟಿಕ್ಯುಲರ್ ಪ್ಯಾಕೇಜ್ ಇರಬೇಕು, ಪರ್ಟಿಕ್ಯುಲರ್ ಪ್ಲಾಟ್ಫಾರ್ಮ್ ಅಲ್ಲಿ ವರ್ಕ್ ಮಾಡಬೇಕು ಅನ್ನೋರಿಗೆ ಅತ್ಯುತ್ತಮವಾಗಿರುತ್ತೆ. ನೀವು ಕನಸು ಕಂಡಿರುವಂತಹ ಉದ್ಯೋಗದಲ್ಲಿ ನೀವು ತೊಡಗಬಹುದು, ನೀವು ಸೇರ್ಕೋಬಹುದು, ಅಂತಹ ಅವಕಾಶಗಳು ನಿಮ್ಗೆ ಬರುತ್ತೆ. ಜಾಸ್ತಿ ಸ್ಯಾಲರಿ ಆದಾಯವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ನಿಮ್ಮ ಉದ್ಯೋಗದಲ್ಲಿ ಈ ವರ್ಷ ನೋಡ್ಕೊಂಡ್ರೆ ವರ್ಷಾಂತ್ಯದಲ್ಲಿ ಈ ನವೆಂಬರ್ ಡಿಸೆಂಬರ್ ಆ ಅಂತ್ಯ ಭಾಗದಲ್ಲಿ ನಿಮಗೆ ಈ ಸ್ಯಾಲರಿ ಹೈಕ್ಸ್ ಅನ್ನೋದು, ಇನ್ಕ್ರಿಮೆಂಟ್ಸ್ ಅನ್ನೋದು ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಅಷ್ಟುವರೆಗೂ ವೇಟ್ ಮಾಡುವಂತಹ ಅವಶ್ಯಕತೆ ಗೋಚರಿಸುತ್ತಾ ಇದೆ. ಇನ್ನ ವ್ಯಾಪಾರ ಮಾಡುವಂತಹ ಅವರಿಗೆ 2025 ಇಲ್ಲಿಯವರೆಗೂ ಒಂಥರ ಮತ್ತು ಈ ವರ್ಷದಿಂದ ಮತ್ತೊಂದು ತರ ಅನ್ನುವ ರೀತಿಯಲ್ಲಿ ವ್ಯಾಪಾರಗಳಲ್ಲಿ ಅತ್ಯುತ್ತಮ ಲಾಭವನ್ನ ಮತ್ತೆ ಬೇರೆ ಸ್ಥಾಯಿ, ಬೇರೆ ಸ್ಟೇಜ್ಗೆ ತಗೊಳ್ಳುವಂತಹ ಅದೃಷ್ಟದ ವರ್ಷ ಆಗಿರುತ್ತೆ ವ್ಯಾಪಾರಸ್ಥರಿಗೆ. ಸೊ ಆ ಕಾರಣದಿಂದ ನೀವು ಮಾಡುವಂತಹ ವ್ಯಾಪಾರಗಳು ಮತ್ತಷ್ಟು ಲಾಭವನ್ನು ಕೊಡುತ್ತೆ, ವ್ಯಾಪಾರ ವಿಸ್ತರಣೆಗೆ ಅವಕಾಶ ಮಾಡಿಕೊಡುತ್ತೆ ಅಂತ ಹೇಳ್ಬೋದು. ಇನ್ನ ಈ ಕುಟುಂಬಕ್ಕೆ ಸಂಬಂಧಪಟ್ಟಿರುವಂತಹ ಚಿತ್ತಾ ನಕ್ಷತ್ರ ಜಾತಕರಿಗೆ ಸ್ವಲ್ಪ ಈ ವರ್ಷದಲ್ಲಿ ಸ್ವಲ್ಪ ನಿಮ್ಮ ಮನೆಯಲ್ಲಿ ಕೌಟುಂಬಿಕ ಜೀವನದಲ್ಲಿ ವಾದ ವಿವಾದಗಳು, ಮನಸ್ಪರ್ಧೆಗಳು ಎಲ್ಲಾ ಮನೆಯಲ್ಲಿ ಇರುತ್ತೆ, ಯಾವ ಕ್ಷಣದಲ್ಲಾದ್ರೂ ಆಗ್ಬಹುದು. ಅದ್ರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದರೆ ಈ ವರ್ಷವು ಸ್ವಲ್ಪ ವಾದ ವಿವಾದಗಳು, ಮಾತುಗಳ ಮೇಲೆ ಸ್ವಲ್ಪ ನಿಗಾ ಇರಲಿ ಅಂತ ಹೇಳ್ತಾ ಇದ್ದೇನೆ. ಒಬ್ಬರ ಮೇಲೆ ಒಬ್ಬರಿಗೆ ಮನಸ್ಪರ್ಧೆಗಳು, ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ಸ್ ಬರೋದನ್ನ ನೋಡ್ಬಹುದು. ಇನ್ನ ವಿವಾಹಕ್ಕೋಸ್ಕರ, ಮ್ಯಾರೇಜ್ಗೋಸ್ಕರ, ವೆಡ್ಡಿಂಗ್ಗೋಸ್ಕರ ಯಾರಾದ್ರೂ ವೇಟ್ ಮಾಡ್ತಾ ಇದ್ರೆ ಇದು ಒಂದು ಒಳ್ಳೆಯ ಅವಕಾಶ, ಒಂದು ಒಳ್ಳೆಯ ವರ್ಷ ಅಂತಾನೆ ಹೇಳ್ಬೋದು. ಇನ್ನ ಈ ವರ್ಷದಲ್ಲಿ ಹೊಸ ಪರಿಚಯಗಳು ಇಲ್ಲ ಪ್ರೇಮ ವಿವಾಹಗಳು, ಪ್ರೀತಿಯಿಂದ ಮದುವೆ ಮಾಡ್ಕೊಂಡು ಅಂತವರಿಗೆ ಉತ್ತಮ ಅವಕಾಶಗಳು ಮತ್ತು ಅನುಕೂಲ ವಾತಾವರಣ ಅನ್ನೋದು ಈ ವರ್ಷ ಕಾಣಿಸ್ತಾ ಇದೆ. ನಿಮ್ಮ ಹಣಕಾಸಿನ ವ್ಯವಹಾರಕ್ಕೆ ಬಂದ್ರೆ ಈ ಮೊದಲನೇ 2-3 ತಿಂಗಳು ಸ್ವಲ್ಪ ಹಣಕಾಸಿನ ತೊಂದರೆಗಳು ಇರಬಹುದು, ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಜಾಸ್ತಿ ಖರ್ಚು ಮಾಡ್ಬೇಕಾಗುತ್ತೆ. ಅಂದ್ರೆ ನೀವು ಏನ್ ಯೋಚನೆ ಮಾಡ್ತಾ ಇರ್ತೀರಂದ್ರೆ ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಾ, ಯಾವ್ದೋ ಒಂಥರ ಹೂಡಿಕೆ ಮಾಡ್ಬೇಕು, ಯಾವ್ದೋ ಒಂಥರ ಸೇವಿಂಗ್ಸ್ ಮಾಡ್ಬೇಕು ಅನ್ನೋವಂಥ ಯೋಚನೆ ಇರೋ ಕಾರಣದಿಂದ ಸ್ವಲ್ಪ ಖರ್ಚುಗಳನ್ನ ಕಂಟ್ರೋಲಲ್ಲಿ ಇಟ್ಕೊಳ್ತೀರಾ. ಮತ್ತೆ ಈ ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಮಾಡ್ತೀರಿ, ಇನ್ವೆಸ್ಟ್ಮೆಂಟ್ ಮಾಡೋಣ, ಇಲ್ಲಾಂದ್ರೆ ಯಾವ್ದಕ್ಕಾದ್ರೂ ನಾವು ಶೇರ್ ಮಾರ್ಕೆಟ್ ಅಂತಹ ಈ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋಣ ಅಂತಹ ಯೋಚನೆಗಳು ಮಾಡ್ತೀರಾ. ಆ ಮಾಡುವಂತಹ ಸಂದರ್ಭದಲ್ಲಿ ತುಂಬಾ ಹುಷಾರಾಗಿ ಮಾಡ್ಕೊಳ್ಳಿ, ರಿಸ್ಕ್ ನೋಡ್ಕೊಳ್ಳಿ, ರಿಸ್ಕ್ ಇದೆಯಾ ಇಲ್ಲ ನಮ್ಗೆ ರಿಟರ್ನ್ಸ್ ಯಾವ ತರ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಅದನ್ನ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ನಿಮ್ಮ ಆಸ್ತಿಗಳಾಗಿರ್ಬೋದು, ನಿಮ್ಮ ಇನ್ಕಮ್ ಆಗಿರ್ಬೋದು, ನಿಮಗೆ ಬರುವಂತಹ ಅತ್ಯಂತ ಆಸ್ತಿಗೆ ಸಂಬಂಧಪಟ್ಟಿರುವಂತಹ ಲಾಭಗಳಾಗಿರ್ಬೋದು ಜಾಸ್ತಿ ಆಗೋದಕ್ಕೆ ಈ ವರ್ಷ ಅನುಕೂಲವಾಗಿರುತ್ತೆ. ಇನ್ನು ಆರೋಗ್ಯ ನೋಡಿದ್ರೆ ತುಂಬಾ ಕಾಳಜಿ ವಹಿಸ್ಬೇಕು. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಇರ್ಲಿ. ಕೆಲಸ, ದುಡ್ಡು ಮಾಡೋದು ಇದು ಮಾಮೂಲಿ ಜೀವನ ಪೂರ್ತಿ ಇದ್ದೇ ಇರುತ್ತೆ. ಆರೋಗ್ಯದ ಬಗ್ಗೆ ತುಂಬಾ ಗಮನ ಇಟ್ಕೋಬೇಕಾಗಿರುತ್ತೆ. ನೀವು ತಗೊಳ್ಳುವಂತಹ ಆಹಾರ ವಿಷಯಗಳಲ್ಲಿ ಮತ್ತಷ್ಟು ತುಂಬಾ ನೀವು ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಸಾಧ್ಯವಾದಷ್ಟು ಮನೆ ಫುಡ್ನ, ಹೈಜೀನಿಕ್ ಆಗಿರುವಂತಹ ಫುಡ್ನ ನೀವು ಸೇವನೆ ಮಾಡ್ಬೇಕಾಗಿರುತ್ತೆ. ಹೊರಗಡೆ ಸಿಗುವಂತಹ ಸ್ಟ್ರೀಟ್ ಫುಡ್ ಆಗಿರ್ಲಿ, ಜಂಕ್ ಫುಡ್ ಆಗಿರ್ಲಿ, ಈ ತರ ಕಾರಣದಿಂದ ಸ್ವಲ್ಪ ನಿಮ್ಗೆ ಜೀರ್ಣಕ್ಕೆ ಸಂಬಂಧಪಟ್ಟ, ಜೀರ್ಣಾಶಯಕ್ಕೆ ಸಂಬಂಧಪಟ್ಟಿರುವಂತಹ ಗ್ಯಾಸ್ಟ್ರಿಕ್ಸ್, ಅಲ್ಸರ್ ಅಂತಹ ಸಮಸ್ಯೆಗಳು ಕಾಡುವುದಕ್ಕೆ, ಈ ಮುಖ್ಯವಾಗಿ ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಕಾಡಲಿಕ್ಕೆ ಕಾರಣವಾಗ್ತಾ ಇದೆ. ಸೊ ಅದ್ರ ಕಡೆಗೆ ಸ್ವಲ್ಪ ಗಮನ ಕೊಡ್ಬೇಕು. ಮಾನಸಿಕ ಒತ್ತಡ ಇರುತ್ತೆ. ಆ ಕಾರಣದಿಂದ ಧ್ಯಾನ, ಜಪ ಮಾಡ್ಕೊಳ್ಳೋದು, ಯೋಗ ಪ್ರಾಕ್ಟೀಸ್ ಮಾಡೋದು, ದೇವರ ಆರಾಧನೆ ಮಾಡೋದ್ರಿಂದ ಈ ಮಾನಸಿಕ ಒತ್ತಡವನ್ನ ನೀವು ಜಯಿಸಬಹುದು. ವಾಹನಗಳು ನಡೆಸುವ ಮುಂತ ತುಂಬಾ ಹುಷಾರಾಗಿರ್ಬೇಕು. ಸೊ ಅಪಘಾತಗಳು ಆಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ನಿಧಾನವಾಗಿ ಚಲಿಸಿ, ಹೆಲ್ಮೆಟ್ ಅನ್ನು ಧರಿಸಬೇಕಾಗುತ್ತೆ, ನಿಧಾನವಾಗಿ ಹೋಗ್ಬೇಕಾಗುತ್ತೆ. ಆ ಕಾರಣದಿಂದ ಒಟ್ಟಾಗಿ ನೋಡ್ಕೊಂಡ್ರೆ ಈ ಚಿತ್ತಾ ನಕ್ಷತ್ರದವರಿಗೆ 2025ನೇ ವರ್ಷ ಒಂದು ಒಳ್ಳೆಯ ಯೋಗ ತರುವಂತಹ ವರ್ಷ ಆಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.